ಮಾರ್ಚ್ ಎರಡರಂದು ಕಾರ್ಕಳದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಕಾಂಗ್ರೆಸ್ ಕುಟುಂಬೋತ್ಸವ ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ನಡೆಯಲಿದೆ. ಕಾರ್ಯಕ್ರಮದಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಭಾಗವಹಿಸಲಿದ್ದಾರೆ ಎಂದು ಕಾಂಗ್ರೆಸ್ ನಾಯಕ ಮುನಿಯಲ್ ಉದಯಕುಮಾರ್ ಶೆಟ್ಟಿ ಬುಧವಾರ ಹೆಬ್ರಿಯ ಬಂಟರ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಕಾಂಗ್ರೆಸ್ ಕುಟುಂಬೋತ್ಸವದಲ್ಲಿ ಹದಿನೈದು ಸಾವಿರಕ್ಕೂ ಮಿಕ್ಕಿ ಕಾಂಗ್ರೆಸ್ ಕಾರ್ಯಕರ್ತರು, ನಾಯಕರು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು.
ಮುಖ್ಯಮಂತ್ರಿಗಳಾಗಿರುವ ಒಬ್ಬ ಸಂಘಟನಾ ಚರುತ್ರ ಚತುರ ಹಾಗೂ ನಮ್ಮೆಲ್ಲರ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರೇ ನಮ್ಮ ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಪದಗ್ರಹಣಕ್ಕೆ ಬರ್ತಾ ಇರೋದು ಒಂದು ಐತಿಹಾಸಿಕ. ಆ ಕಾರ್ಯಕ್ರಮವನ್ನು ಒಂದು ಬಹಳ ಒಂದು ಒಳ್ಳೆ ಒಳ್ಳೆಯ ರೀತಿಯಲ್ಲಿ ಮಾಡಬೇಕು. ಯಾಕಂದ್ರೆ ಮುಂದೆ ನಮ್ಮಲ್ಲಿ ಚುನಾವಣೆಯ ಸವಾಲುಗಳು ಎದುರುಗಡಿವೆ. ನಮ್ಮ ತಾಲೂಕು ಪಂಚಾಯತ್ ಚುನಾವಣೆ ಇದೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ, ಪಂಚಾಯತ್ ಚುನಾವಣೆ ಇದೆ. ಈ ಎಲ್ಲ ಚುನಾವಣೆಗಳು ಮುಂದಿನ ಆರು ತಿಂಗಳಲ್ಲಿ ಬರ್ತವೆ. ಅದಕ್ಕೋಸ್ಕರ ಪಕ್ಷಕ್ಕೆ ಚೈತನ್ಯ ಕೊಡ್ಲಿಕ್ಕೋಸ್ಕರ ಅಥವಾ ಪಕ್ಷವನ್ನು ಕಟ್ಟಲಿಕ್ಕೋಸ್ಕರ ಇಡೀ ಉಡುಪಿ ಜಿಲ್ಲೆಗೆ ಒಂದು ಸಂದೇಶವನ್ನು ಕೊಡಬೇಕಂತ ನಿಟ್ಟಿನಲ್ಲಿ ನಮ್ಮ ಎಲ್ಲ ನಾಯಕರಾದ ನಮ್ಮ ಈಗಿನ ಎಂ ಎಲ್ ಎಗಳಾದ ಮಂಜುನಾಥ್ ಭಂಡಾರಿ ಅವರಲ್ಲಿ, ಹಾಗೆ ಐವನ್ ಡಿಸೋಜ್ ಅವರಲ್ಲಿ, ಹಾಗೆ ನಮ್ಮ ಹಿರಿಯ ನಾಯಕರಾದ ರಮಾನಾಥ್ ರೈಗಳಲ್ಲಿ, ಹಾಗೆ ಶಾಸಕರಾದ ಅಶೋಕ್ ರೈ ಅವರಲ್ಲಿ, ಅದೇ ರೀತಿ ನಮ್ಮ ಅಭಯಚಂದ್ರ ಜೈನ್ ಅವರಲ್ಲಿ, ಅದೇ ರಕ್ಷೀಶ್ವರಮಲ್ಲಿ, ಮಿಥುನ್ ರೈಯಲ್ಲಿ, ಹಾಗೆ ನಮ್ಮ ಉಡುಪಿಯ ನಮ್ಮೆಲ್ಲರ ನಾಯಕರು ಈಗ ನಮ್ಮಲ್ಲೆಲ್ಲ ಹಿರಿಯ ಆ ದಿವಸ ಪ್ರತಿಷ್ಠಾ ಪ್ರತಿಷ್ಠೆ ಆ ಪ್ರತಿಷ್ಠೆ ಹನ್ನೊಂದು ಗಂಟೆ ಐದು ನಿಮಿಷಕ್ಕೆ ನಡೀತಾ ಇದೆ. ಆ ದಿವಸ ಅಲ್ಲಿಗೆ ಅವರು ಬರ್ತಾ ಇದ್ದಾರೆ. ಅಲ್ಲಿಗೆ ಸಹ ಬರ್ಲಿಕ್ಕೆ ಅಂತ ನಾವು ಹೇಳಿದ್ರೆ ಅಲ್ಲಿಗೆ ಬರ್ತಾ ಇದ್ದಾರೆ. ಅಲ್ಲಿ ಬಂದು.
ಪಿ ಯು ಕಾಲೇಜು ವಿದ್ಯಾರ್ಥಿಯೋರ್ವ ಕಾಣೆಯಾಗಿ ಇಪ್ಪತ್ನಾಲ್ಕು ಗಂಟೆ ಕಳೆದರೂ ಆತನ ಪತ್ತೆಯಾಗದಿರುವ ಹಿನ್ನೆಲೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಸಂಯೋಜಕ ಭರತ್ ಕುಮ್ಡೇಲ್ ನೇತೃತ್ವದಲ್ಲಿ ವಿಶ್ವ ಹಿಂದೂ ಪರಿಷತ್ ಪರಂಗಿಪೇಟೆ ಘಟಕದ ವತಿಯಿಂದ ಪರಂಗಿಪೇಟೆ ಹೊರಠಾಣೆಗೆ ಭೇಟಿ ನೀಡಿ ಮನವಿ ಮಾಡಿದ್ದಾರೆ. ಅದಕ್ಕೂ ಮೊದಲು ಸಂಘಟನೆ.